ದರ್ವೇಶ್ ಅಂಡ್ ಕಂಪನಿಯಿಂದ ಸಾರ್ವಜನಿಕರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದು, ಈ ಪ್ರಕರಣವನ್ನು ತನಿಖೆ ಮಾಡಲು ಪಾರದರ್ಶಕ ತನಿಖೆಗಾಗಿ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐ ಹಾಗೂ IT ಇಲಾಖೆಗೆ ಹಸ್ತಾಂತರ ಮಾಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಅಂಬಾಜಿರಾವ್ ಮೈದಾಕರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದಲ್ಲಿ ಸಾರ್ವಜನಿಕರಿಂದ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿಕೊಂಡು ಹಣ ನೀಡದೆ ವಂಚನೆ ಮಾಡಿದ ದರ್ವೇಶ್ ಗ್ರೂಪ್ ಕಂಪನಿಯ ಮಾಲೀಕ ಮಹಮ್ಮದ್ ಸುಜಾ ಸೇರಿ ಸಾಕಷ್ಟು ಜನರು ತಲೆಮರೆಸಿಕೊಂಡಿದ್ದಾರೆ. ಕೆಲವರನ್ನು ಮಾತ್ರ ಬಂಧಿಸಿದ್ದು, ಪ್ರಮುಖ ಆರೋಪಿಯನ್ನು ಬಂಧಿಸಿಲ್ಲ ಎಂದು ದೂರಿದರು. ದರ್ವೇಶ ಕಂಪನಿ ಸೇರಿದಂತೆ ನಗರದಲ್ಲಿ ಬೇರೆ ಬೇರೆ ಹತ್ತು ಕಂಪನಿಗಳು ದರ್ವೇಶ್ ಕಂಪನಿಯೊಂದಿಗೆ ವ್ಯವಹಾರ ನಡೆಸಿದ್ದು ಕಂಡುಬಂದಿದೆ. ಈ ಎಲ್ಲ ಸಂಬಂಧಿಸಿದಂತೆ ಯಾರನ್ನು ಬಂಧನ ಮಾಡಿಲ್ಲ ಎಂದು ಆರೋಪಿಸಿದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಒಡಿ ತನಿಖೆ ನಡೆಸುತ್ತಿದೆ, ಆದರೆ ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಕಂಪನಿಯ ವಿರುದ್ಧ ಲಕ್ಷಾಂತರ ಹಣ ಕಳೆದುಕೊಂಡಿರುವ ವಂಚಿತರು ಸಾಕಷ್ಟು ಹೋರಾಟ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಏಜೆಂಟರುಗಳನ್ನು ಇದುವರೆಗೂ ಬಂಧಿಸಿಲ್ಲವೆಂದು ಆರೋಪಿಸಿದರು. ಪಾರದರ್ಶಕವಾಗಿ ಪ್ರಕರಣವನ್ನು ತನಿಖೆ ನಡೆಸುತ್ತಿಲ್ಲವೆಂದು ಸಾರ್ವಜನಿಕರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಬಹುಕೋಟಿ ಹಗರಣದಲ್ಲಿ ಏಜೆಂಟರಾದ ಮಿಸ್ಕಿನ್, ಫಾರೂಕ್, ಅಸ್ಲಂ, ಮೊಹಮ್ಮದ್ ಸಿರಾಜ್, ಸೈಯದ್ ವಸೀಂ, ಕಚೇರಿ ವ್ಯವಸ್ಥಾಪಕ ಹಾಗೂ ಬಾಂಡ್ ತಯಾರಕ ರಿಹಾನ್ ಗರೀಬ್, ಮೋಹಿನ್, ಸುಲ್ತಾನ್ ಗೋಪ್ ಮತ್ತು ಎಚ್ಎಂಎಸ್ ಕಂಪನಿ ಮಾಲೀಕ ವಸಾಮಾ ಈ ಎಲ್ಲಾ ಏಜೆಂಟ್ಗಳು ಕುಟುಂಬದ ಸದಸ್ಯರಾಗಿದ್ದಾರೆ ಹಾಗೂ ಸಹ ಉಪ ಏಜೆಂಟರುಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದರು. ಈ ಎಲ್ಲಾ ಏಜೆಂಟರುಗಳಿಗೆ ಸಂಬಂಧಿಸಿದ ಆಸ್ತಿಯನ್ನು ತನಿಖೆ ನಡೆಸಬೇಕು ಹಾಗೂ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಈ ಪ್ರಕರಣವನ್ನು ಇಡಿ ಹಾಗೂ ಸಿಬಿಐ ಮೂಲಕ ತನಿಖೆ ನಡೆಸಿ ಹಣ ಕಳೆದುಕೊಂಡಿರುವವರ ವಂಚಿತರಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಒಂದು ಹೇಳಕತ್ತೀವಿ, ಇದು ದರ್ವೇಶ್ ಗ್ರೂಪಿಂದು ಸಾವಿರಾರು ಕೋಟಿಯ ಹಗರಣ ಆಗಿದೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಬಟ್ ಸಿ ಒ ಡಿ ತನಿಖೆ ಆಯಿತು, ಏನೂ ಫಲ ಬಂದಿಲ್ಲ. ಎಲ್ಲಿವರೆಗೆ ಮಾಡ್ಯಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನೇನು ಎಷ್ಟು ಮಂದಿಗೆ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಕೇವಲ ಐದೇ ಮಂದಿಗೆ ಮಾಡಿದ್ದಾರೆ. ಈ ದರ್ವೇಶ್ ಗ್ರೂಪಿಂದ ಏನಾರ ಸರ್, ಬರೀ ದರ್ವೇಶ್ ಒಂದೇ ಅಲ್ಲ, ದರ್ವೇಶ್ ಗ್ರೂಪ್, ದರ್ವೇಶ್ ಗ್ಲೋಬಲ್, ದರ್ವೇಶ್ ಡಿ ಡಿಜಿಪೆಕ್ಸ್, ಮತ್ತೆ ಅದೇ ಥರ ನೇಸೆಕ್ಸ್, ಮತ್ತೆ ಡಿ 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 ಪಿ, ದೌಲತ್, ಮತ್ತೆ ಇನ್ನೊಂದೈತೆ ಫ್ಲ್ಯಾಶ್ ಒಂದೈತೆ. ಇಂಥವು ಏಳೆಂಟು ಈಗಲ್ ಅಂತಿದೆ. ಇಂಥವು ಏಳು ಅದು ಸಬ್ ಏಜೆಂಟ್ಗಳು ತಗೊಂಡ್ರು. ಸೊ ಈಗ ನಾವು ನಮ್ಮ ಉದ್ದೇಶ ಏನಂದ್ರೆ, ನಮ್ಮ ಪ್ರಶ್ನೆ ಅವರಿಗೆ, ಸಿ ಒ ಡಿ ಅವರಿಗೆ, ಸರ್ ತನಿಖೆ ಮಾಡಿದಿರಿ ಓಕೆ, ಪೊಲೀಸರು ಎಂಟರ್ ಆಗ್ಯಾರ ಓಕೆ, ಬಟ್ ಕೇವಲ ಐದು ಮಂದಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಈ ಏಜೆಂಟ್ಗಳು ಎಲ್ಲಿ ಹೋಗಿದ್ದಾರೆ ಇನ್ನ ಮೇನ್ ಮೇನ್ ಏಜೆಂಟ್ಸ್? ಇನ್ನೊಂದು ನಮ್ಮ ಗಮನಕ್ಕೆ ತರಬೇಕು ಸರ್, ಈ ದರ್ವೇಶ್ ಗ್ರೂಪ್ ಅಲ್ಲಿ ಏಜೆಂಟ್ಗಳು ಏನಿದ್ದಾರೆ, ಮೂರು ಡೈರೆಕ್ಟರ್ ಇದ್ದಾರೆ, there Suja ಮತ್ತೆ ಮಿಸ್ಕಿನ್ ಮತ್ತೆ ಮೂರನೇ ಅವನು ಫಾರೂಕ್ ಅಲಿಯಾಸ್ ಲಂಗಡ ಫಾರೂಕ್ ಅಂತ ಕರೀತಾರಂತೆ ಸೈಯದ್. ಸೊ ಈ ಸೈಯದ್ ಮೋಸಿನ್ ಮೋಸಿನ್ ಮೋಸಿನ್.
ಸುಜಾ ಇದೆ ಸರ್, ಮಿಸ್ಕಿನ್ ಇದ್ದಾನೆ. ಮಿಸ್ಕಿನ್ ಮಿಸ್ಕಿನ್ M I S K I N ಮತ್ತೆ ಫಾರೂಕ್ ಅಲಿಯಾ ಲಂಗಡ ಫಾರೂಕ್. ಮೇನ್ ಡೈರೆಕ್ಟರ್ಗಳು ಮೂರು ಸರ್, ಮೇನ್ ಡೈರೆಕ್ಟರ್.
ಈ ಸಂದರ್ಭದಲ್ಲಿ ಮಸೀದ್ ಅಲಿ, ವಿಜಯ್ ಚಲುವಾದಿ, ಅಬ್ರಾರ್ ಹುಸೇನ್, ಸೈಯದ್ ಇಮಾಮ್ ಇದ್ದರು.